ಕಾರ್ಯಕ್ರಮ ಇವತ್ತಿಂದು.
ಸ್ವಲ್ಪ.
ಸೊ ಇದು ಹತ್ತನೇ ವರ್ಷದ ದಸರಾ ಉತ್ಸವ ಮಾಡ್ಲಿಕ್ಕತ್ತೀವಿ.
ಹ್ಞೂ
ಸೊ ಸತತವಾಗಿ ಒಂಬತ್ತು ವರ್ಷದಿಂದ ಮಾಡ್ತೀವಿ. ಈ ಸಲ ಹತ್ತನೇ ವರ್ಷದ ವಿಜೃಂಭಣೆಯಿಂದ ಮಾಡಬೇಕಂತ ಮಾಡಿ ಮಾಡೀವಿ.
ಹ್ಞೂ
ಸೊ ಕ್ಯಾನ್ಸರ್ ಹಾಸ್ಪಿಟ್ಲಿಂದ ಇಲ್ಲಿ ಮಟ್ಟ ನಾವು ಮೆರವಣಿಗೆ ತೊಗೊಂಡು ಬಂದಿದ್ದೀವಿ. ಆಮೇಲೆ ಇದು ಮೊದಲನೇ ವರ್ಷ ನಾವು ಮಹಿಳಾ ಮಂಡಳ ಅಂತ ಸಂಘ ಮಾಡಿದ್ದೀವಿ.
ಹ್ಞೂ
ಬನ್ನಿ ಬನ್ನಿ ಮಕ್ಕಳಿ ಮಹಿಳಾ ಮಂಡಲ ಸಂಘ ಇದೆ.
ಈ ಮೂರ್ತಿ ಎಲ್ಲಿಂದ ತೊಗೊಂಬರ್ರಿ?
ನೇಕಾರ ನಗರಿಂದ ತಂದಿದ್ದೀವಿ.
ಮಣ್ಣಿಂದ.
ಮಣ್ಣಿನ ಪೂರಿ ಪ್ಯೂರ್ ಮಣ್ಣಿನ ತಂದಿದ್ದೀವಿ.
ಏನೇನೋ ಕಾರ್ಯಕ್ರಮ ನಡೀತಾವೆ ನೆಕ್ಸ್ಟ್ ಈಗ?
ಸೊ ಈಗ ಒಂಬತ್ತು ದಿನಾನೂ ನಾವು ಪ್ರೋಗ್ರಾಮ್ಸ್ ಇಟ್ಟಿದ್ದೀವಿ. ಸಣ್ಣ ಮಕ್ಕಳಿಗೆ ಹಿಡಿಬೋದು, ಲೇಡೀಸ್ ಆಗಿರ್ಬೋದು, ಇವಾಗ ಸ್ಪೋರ್ಟ್ಸು, ಡಾನ್ಸು, ಕ ರಂಗೋಲಿ, ಡ್ರಾಯಿಂಗ್, ಈ ಥರ ಒಂಬತ್ತು ದಿನಾನೂ ವಚನ, ಶ್ಲೋಕ ಕಾಂಪಿಟೇಷನ್, ಸಣ್ಣ ಮಕ್ಕಳಿಗೆ ಎಂಟರ್ಟೈನ್ ಮಾಡಲಿಕ್ಕೆ, ಆಮೇಲೆ ಬಂದವ್ರಿಗೆ ಎಲ್ಲರಿಗೂ ದಾಂಡಿಯಾ ಆಡಲಿಕ್ಕೆ ಎಲ್ಲನೂ ಫೆಸಿಲಿಟಿ ಮಾಡಿ
ಹ್ಞೂ ಹಬ್ಬ ಭಾಳ ಚೆನ್ನಾಗಿ ಆಚರಣೆ ಮಾಡ್ತೀವಿ ಅಂತಂದು.
ವಿಜೃಂಭಣೆಯಿಂದ ಮಾಡ್ತೀವಿ
ಏನು ಹೇಳ್ತೀರಿ? ವಿಶ್ ಮಾಡ್ತೀರಾ ಜನರಿಗೆ?
ಸರ್. ಟ್ವೆಂಟಿ ಏಯ್ತ್ಗೆ ಆರ್ಕೆಸ್ಟ್ರಾ ಅದ ಎಲ್ಲರೂ.
ಹ್ಞೂ.
ನಾವು ದಸರಾ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಈ ಮೂರ್ತಿಯನ್ನ ನೇಕಾರ ನಗರ, ಹುಬ್ಬಳ್ಳಿಯ ನೇಕಾರ ನಗರದಿಂದ ತಗೊಂಡು ಮೆರವಣಿಗೆ ಮುಖಾಂತರ ತಗೊಂಡು ಬಂದ್ವಿ. ಆಮೇಲೆ ಇಲ್ಲಿ ನಾವು ನಮ್ಮ ನವನಗರದ ಹೆಬ್ಬಾಗಿಲಾದ ಕ್ಯಾನ್ಸರ್ ಹಾಸ್ಪಿಟ್ಲಿಂದ ಡೊಳ್ಳು, ಆಮೇಲೆ ಕುಂಬ, ಆರತಿ, ಸುಮಂಗಲಿಯರೆಲ್ಲರೂ ಸೇರಿ ಮಾಡ್ತಾ ಇದ್ವಿ. ಬಹಳ ಖುಷಿ ಅನಿಸ್ತದೆ. ಈ ಸರಿ ಹತ್ತನೇ ವರ್ಷ ಆಚರಿಸ್ತಾ ಇದ್ದೀವಿ. ಆಮೇಲೆ ಲಾಸ್ಟ್ ಇಯರು ನಮ್ಮ ಇವರು ಸುಕನ್ಯಾ.